ನಮ್ಮನೆ ಬರ್ತಾರೆ ಬರ್ತೀರಾ ಒಂದ್ ನಿಮಿಷ ಮಾತಾಡಿ ఏయ్ చలే ఏ నానా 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 న

ಮಾಶ್ವರ ಹೋಗ್ಬಿಡಿ ಹಾಂ ತಿರುವಕೆರೆ ತಾಲೂಕು ಹ್ಞೂ ತುಮ್ಕೂರು ಜಿಲ್ಲೆ ಇಷ್ಟಲ್ಲಿಗು ಇನ್ನೂ ಅಲ್ಲಾಗಿಲ್ಲ ಅಲ್ಲಾಗಿಲ್ಲ ಹಾಂ ಕೆಲಸ ಕೆಲಸ ಬಂಡಿ ಹಾಂ ಅಲ್ಲ ಮುಳುಮೆ ಮುಳುಮೆ ಬಂಡಿ ಎಲ್ಲವು ಹಾಂ ರೇಟ್ ಎಷ್ಟು ಹೇಳ್ತಾ ಇದ್ದೀರ ಒಂದು ನಲವತ್ತೈದು ಒಂದು ನಲವತ್ತು ಫೈನಲ್ ಪೈ ಒಂದು ಮೂವತ್ತು ಕಮ್ಮಿ ಕೊಡಲ್ಲ ಕೊಡಲ್ಲ ತಿಂಡಿ ಏನು ಕೊಡ್ತೀರಾ ಮೇವೇನು ಕೊಡ್ತೀರಾ ತಿಂಡಿ ಬೂಸಾ ಆ ಚಕ್ಕೆ ಒಳ್ಳೆ ಹ್ಮ್ ಫೋನ್ ನಂಬರ್ ಹೇಳಿ ಫೋನ್ ನಂಬರ್ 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 ಫೋನ್ ಮಾಡ್ತಾರೆ

ಯಾವೂರುಣಿಗೆ ಬನ್ನಿ ಅಣ್ಣ ನಿಮ್ಮ ಹೆಸರು ಯಾವ ಊರು ಕರಡಿಗೆರೆ ಕರಡಿಗೇರೆ ತಾಲೂಕು

ಇವಾಗ ಎಷ್ಟು ಹೇಳ್ತೀವಿ ಈಗ ನಲ್ವತ್ತೊಂದು ಹೇಳ್ತೀವೊಂದು ನೋಣ ಹಂಗಿದ್ರೆ ಸರಿ ಹೇಳಿ ಬಂದಿಲ್ಲ ನನಗ್ ಬಂದಿಲ್ಲ ಕಣ್ಣ ಸತ್ತಲ್ಲ ಲಕ್ಷ್ಮೀ ಸತ್ತಲ್ಲ ಅದ್ಕು ಆಗಲ್ವಾ ಬಂದಿಲ್ಲ ಕಣ್ಣ ಇಲ್ಲ ಹಳ್ಳಿ ನಿಮ್ಗೆ ಗೊತ್ತು ಏಳಿನ ಅಲ್ಲಿ ಊರಲ್ಲಿ ಕೊಡ್ತಾರ